ಗಂಧದ ಗುಡಿ ಸುದ್ದಿ ಪ್ರಸಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಾರದ ಸುದ್ದಿ ಏನು ಅಂತಂದರೆ, Zee Kannada ಹಾಗೂ Colours Kannada ವಾಹಿನಿಯ ಸೀರಿಯಲ್ ಟಿ ಆರ್ ಪಿಗಳನ್ನು ನೋಡ್ಕೊಂಡು ಬರೋಣ ಬನ್ನಿ. ಮತ್ತೆ ನಂಬರ್ ಒನ್ ಸ್ಥಾನಕ್ಕೆ ಏರಿದೆ ಕರ್ಣ, ಅದು nine point two T V ಆರ್ನೊಂದಿಗೆ. ಇನ್ನು ಎರಡನೇ ಸ್ಥಾನದಲ್ಲಿ Annayya nine T V R ಹಾಗೂ ಒಂಬತ್ತು ಒಂಬತ್ತು ಟಿ ವಿ ಆರ್ ಮೂಲಕ ಅಮೃತಧಾರೆ ಮತ್ತೆ ಎರಡನೇ ಸ್ಥಾನಕ್ಕೆ ಬಂದಿದೆ. ಇನ್ನು five point four T V R ಮೂಲಕ Lakshmi Nivasa, five point two Naninna Bidalare, six point nine Brahmagantu T V R ತಗೊಂಡಿದ್ರೆ, ಇನ್ನು ಹೊಸ ಧಾರಾವಾಹಿ ಶ್ರೀ ರಾಘವೇಂದ್ರ ಮಹಾತ್ಮೆ six point five T V R ಪಡ್ಕೊಂಡಿದೆ. ಇನ್ನು ಪುಟ್ಟಕ್ಕನ ಮಕ್ಕಳು ಆರು ಟಿ ವಿ ಆರನ್ನು ಪಡ್ಕೊಂಡಿದ್ದು, ಶ್ರಾವಣಿ ಸುಬ್ರಹ್ಮಣ್ಯ ಸ್ಲಾಟ್ ಚೇಂಜ್ ಆಗಿರೋದ್ರಿಂದ ನಾಲ್ಕು ಟಿ we are ಪಡ್ಕೊಂಡಿದೆ. ಇನ್ನು Colours Kannada ವಾಹಿನಿಯ ಸೀರಿಯಲ್ಗಳನ್ನ ನೋಡ್ಕೊಂಡು ಬರೋದಾದರೆ, ಈ ವಾರ ನಂಬರ್ ಒನ್ ಸ್ಥಾನದಲ್ಲಿ Nanda gokula ಧಾರಾವಾಹಿ five point nine T V R ಪಡ್ಕೊಂಡಿದೆ. ಇನ್ನು Bhagyalakshmi five point three, Bhargavi L L B five point one ಹಾಗೂ ಮುದ್ದು ಸೊಸೆ ಕೂಡ five point one T V ಆರ್ನ ಪಡ್ಕೊಂಡಿದೆ. ಇನ್ನು ಪ್ರೇಮ ಕಾವ್ಯ ಲಾಸ್ಟ್ ವೀಕ್ಕಿಂತ ಈ ವೀಕ್ ಜಾಸ್ತಿ ಆಗಿದೆ, ಫೋರ್ ಪಾಯಿಂಟ್ ಸೆವೆನ್, ನಿನಗಾಗಿ four point two, Yajamana three point six ಕಡಿಮೆ ಆಗಿದೆ ಯಜಮಾನ ಅದು, ದೃಷ್ಟಿಬೊಟ್ಟು ಟೂ ಪಾಯಿಂಟ್ ಸಿಕ್ಸ್ ಹಾಗೂ Ramachari two point five T V ಆರನ್ನು ಪಡ್ಕೊಂಡಿದೆ.